ಈಗ ಕೆಲವರು ಇದು ಅಡಿಕೆ ಒಳಗೆ ಪಪ್ಪಾಯಿ ಬರಲ್ಲ, ಬಾಳೆ ಹಾಕು ಅಂತ ಎಷ್ಟೋ ಜನ ಹೇಳಿರು. ನಾನು ಅದ ವಿರುದ್ಧವಾಗಿ ಯಾಕೆ ಬಾಳೆ ಹಾಕಬಾರ್ದು ಅಂದರೆ, ಬಾಳೆ ತುಂಬ ಮಧ್ಯ ಮಧ್ಯೆ ಎಲ್ಲ ಒಡೆದು ತುಂಬ ಅದು ಅಚ್ಚುಕಟ್ಟು ಮಾಡೋಕ್ಕೆ ತುಂಬ ಗಲೀಜಾಗುತ್ತೆ ಅಂತ ಏನು ಮಾಡಿದೆ, ನಾನು ಅಡಿಕೆ ಮಧ್ಯದಲ್ಲಿ ಪಪ್ಪಾಯ ಹಾಕಿದ್ದೀನಿ. ಪಪ್ಪಾಯ ಹಾಕಿ ಫಸ್ಟ್ ಕ್ಲಾಸಾಗೆ ಒಳ್ಳೆ ಇಳುವರಿ ಬಂದಿದೆ ನೋಡಿ. ಈಗ ನೀವು ನೋಡ್ಬೋದು ಅಡಿಕೆ ಹೆಂಗಿದೆ, ಪಪ್ಪಾಯ ಹೆಂಗಿದೆ ನೋಡಿ. ಅದಕ್ಕೆ ಆರ್ಗಾನಿಕ್ಕು, ಒಂದು ಚೂರು ಏನು ನೋ ಔಷಧಿ, ಬರೀ ದನಿ ಗೊಬ್ಬರ, ಕುರಿ ಗೊಬ್ಬರ ಬಿಟ್ಟರೆ ಏನಿಲ್ಲ. 10 ತಿಂಗಳದ ಅಡಿಕೆ ಇದು. 10 ತಿಂಗಳ ಅಡಿಕೆ ಮಧ್ಯದಲ್ಲಿ ಪಪ್ಪಾಯ ಹೆಂಗೆ ಬಂದಿದೆ ನೋಡಿ. ಒಂದು ಹಣ್ಣು ಕಮ್ಮಿ ಅಂದರೂ ಅದು 2ರಿಂದ 3 kg ಹಣ್ಣಿದೆ. ಎಲ್ಲ ತಲೂ ಹಂಗೆ ಇದೆ. ಅಲ್ಲಿ ನೋಡಿ, ಅದು ಅಷ್ಟೇ ಚೆನ್ನಾಗಿದೆ. ಈ ಥರ ರೈತರು ಕಮ್ಮಿ ಅಡಿಕೆಗೂ ನೀರು ಹೋಗುತ್ತೆ, ಪ್ಲಸ್ ಅಡಿಕೆ ನೀರು ಬಿಟ್ಟರೆ ಮತ್ತೆ ನಾವು ಪಪ್ಪಾಯಿ ನೀರು ಬಿಡೋದು ಬೇಡ, 2 in 1 ಥರ. ಆ ಲೆಕ್ಕಾಚಾರದಲ್ಲಿ ನಮ್ಮ ರೈತ ಏನೇ ಮಾಡ್ಬೇಕಾದ್ರೆ 100 ಬಾರಿ ಯೋಚನೆ ಮಾಡಬೇಕು. 100 ನನಗೂ ಹೇಳಿದರು ಅಡಿಕೆ ಮಧ್ಯದಲ್ಲಿ ಎಷ್ಟೋ ಜನ ಬಾಳೆ ಹಾಕ್ಯಾರೆ, ನೀನು ಬಾಳೆ ಹಾಕು ಅಂತ. ನಾನು ಯಾಕೆ ಬಾಳೆ ಹಾಕಲಿಲ್ಲ ಅಂತ ಅಂದರೆ, ಬಾಳೆ ಅದು ಲೇಬರ್ ಕಾಸ್ಟು ತುಂಬ ಜಾಸ್ತಿ ಬರುತ್ತೆ, ಅದು ಕುನ್ನಿ ಬತ್ತ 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 ಅಡಿಕೆ ಬುಡಕೆ ಬರುತ್ತೆ. ಆಗ ನಾವು ಆ ಬಾಳೆ ಕುನ್ನಿ ಮತ್ತೆ ಕ್ಲೀನ್ ಮಾಡಬೇಕು ಅಂದರೆ ಅಡಿಕೆ ಬೇರಿಗೆ ಏಟಾಗುತ್ತೆ. ಆ ಕಾರಣದಿಂದ ನಾನು ಬಾಳೆ ಹಾಕಲಿಲ್ಲ. ಈಗ ಪಪ್ಪಾಯ ಆದರೆ ನಾವೇನು ಅಡಿಕೆ ಬೇರಿಗೆ ಒಂದು ಚೂರು ಏಟು ಬೀಳಲ್ಲ, ಈ ಎಲೆ ಎಲ್ಲ ತರ್ಗಾಗುತ್ತೆ, ಒಳ್ಳೆ ಕ್ಯಾಲ್ಸಿಯಮ್ಮು ಗೊಬ್ಬರ ಸಿಗುತ್ತೆ, ಈ ಎಲೆ ಎಲ್ಲ ಉದುರುತ್ತೆ. 2 ವರ್ಷ ಈ ಪಪ್ಪಾಯಿ ಕ್ಲೋಸ್ ಆಗೋ ಹೊತ್ತಿಗೆ ಅಡಿಕೆ 3 ವರ್ಷ ಆಗುತ್ತೆ. ಅಷ್ಟೊತ್ತಿಗೆ ಅಡಿಕೆಗೆ ಒಳ್ಳೆ ಸಪೋರ್ಟ್ ಸಿಕ್ತು. ನಾಟಿ ಹಸು ಇದೆ, ಆ ನಾಟಿ ಹಸು ಗಂಜಲು, ಆ ಗಂಜಲು ಹಾತ್ಕೊಬಿಟ್ಟು ಅದಕ್ಕೆ ಮತ್ತೆ ನೀರು ಮಿಕ್ಸ್ ಮಾಡ್ಕೊಂಡು ನಾನು ಒಂದು 2 ಸಾರಿ ಫ್ರೈ ಮಾಡಿದ್ದೀನಿ ಅಷ್ಟೇ. ಅಷ್ಟು ಬಿಟ್ಟರೆ ಬೇರೆ ಏನೂ ನಾನು ಹೊಡೆದಿಲ್ಲ. ಅಷ್ಟು ಬಿಟ್ಟರೆ ಏನೂ ಮಾಡಲ್ಲ ನಾನು. ಅನ್ನ ಕೂಡ ಭೂಮಿ ತಾಯಿಗೆ ನಾನು ವಿಷ ಅಂತಾನೆ ಹೊಡೆಯಲ್ಲ. ನೋಡಿ, ಇನ್ನೂ ಇದು ಎಷ್ಟು ಕುಳ್ಳ ಇದೆ ನೋಡಿ, ಯಾವ ಥರ ಹಣ್ಣು ಬರ್ತಾ ಇದೆ ಅನ್ನೋದು ಅಡಿಕೆ. ಆ ಅಡಿಕೆ ಇನ್ನೂ 10 ತಿಂಗಳದ ಅಡಿಕೆ, ಆ ದಿಂಡು ಹೆಂಗಿದೆ ನೋಡಿ, ಆ ದಿಂಡು. ಅದೇ ಬಾಳೆ ಹಾಕಿದ್ರೆ ನಾ ಯಾವುದೇ ಕಾರಣದಲ್ಲೂ ಅಡಿಕೆ ಹಿಂಗೆ ಬರ್ತಿರ್ಲಿಲ್ಲ. ಒಂದು ಹಾಸನ ಜಿಲ್ಲೆ ಅರಸೀಕೆರೆ ತಾಲೂಕು ಗಂಚು ಹೋಬಳಿ, ಗಂಚಿಂದ ಒಂದು 6 ಕಿಲೋಮೀಟ್ರ್ ಮಾಶೆಟ್ಟಳ್ಳಿ ಕೊಪ್ಪಲು ಅಂತ. ನನ್ನ ಹೆಸರು BN Ramesh ಅಂತ. ನಮ್ಮ ತಂದೆ ಹೆಸರು ಸನ್ ಆಫ್ ನಿಂಗೇಗೌಡ. ನಾನು ಒಬ್ಬ ಬಡ ರೈತನಾಗಿ ನಾನು ಏನು ಮಾಡ್ಬೋದು, ಏನು ಬಿಡ್ಬೋದು, ಬೇರೆ ರೈತರಿಗೆ ಯಾವ ಥರ ಮಾದರಿಯಾಗಿ ತೋರಿಸಿ ನನ್ನಂಥ ರೈತ ಇನ್ನೊಬ್ಬ ಹತ್ತಾರು ಜನ, ನೂರಾರು ಜನ, ಸಾವಿರಾರು ಜನ ಆದರೆ ಆ ರೈತ ಸ್ವಲ್ಪ ನೆಮ್ಮದಿಯಿಂದ ಇರ್ತಾನೆ ಅಂತ ನನ್ನ ಮನಸ್ಸಿನಿಗೆ ಅದ ನಾನು ಕಾನ್ಸೆಪ್ಟ್ ತಗೊಂಡು ನಾನು ಕೆಲಸ ಮಾಡಿದ್ದೀನಿ. ಈಗ ಕೆಲವರು ಇದು ಅಡಿಕೆ ಒಳಗೆ ಪಪ್ಪಾಯಿ ಬರಲ್ಲ, ಬಾಳೆ ಹಾಕು ಅಂತ ಎಷ್ಟೋ ಜನ ಹೇಳಿರು. ನಾನು ಅದ ವಿರುದ್ಧವಾಗಿ ಯಾಕೆ ಬಾಳೆ ಹಾಕಬಾರ್ದು ಅಂದರೆ, ಬಾಳೆ ತುಂಬ ಮಧ್ಯ ಮಧ್ಯೆ ಎಲ್ಲ ಒಡೆದು ತುಂಬ ಅದು ಅಚ್ಚುಕಟ್ಟು ಮಾಡೋಕ್ಕೆ ತುಂಬ ಗಲೀಜಾಗುತ್ತೆ ಅಂತ ಏನು ಮಾಡಿದೆ ನಾನು, ಅಡಿಕೆ ಮಧ್ಯದಲ್ಲಿ ಪಪ್ಪಾಯ ಹಾಕಿದ್ದೀನಿ. ಪಪ್ಪಾಯ ಹಾಕಿ ಫಸ್ಟ್ ಕ್ಲಾಸಾಗೆ ಒಳ್ಳೆ ಇಳುವರಿ ಬಂದಿದೆ. ಫಸ್ಟ್ ಕ್ಲಾಸಾಗಿ ಒಳ್ಳೆ ಇಳುವರಿ ಬಂದಿದೆ ನೋಡಿ. ಈಗ ನೀವು ನೋಡ್ಬೋದು ಅಡಿಕೆ ಹೆಂಗಿದೆ, ಪಪ್ಪಾಯ ಹೆಂಗಿದೆ ನೋಡಿ. ಸಾಲಕ್ಕೆ ಆರ್ಗಾನಿಕ್ಕು, ಒಂದು ಚೂರು ಏನು ನೋ ಔಷಧಿ, ಬರೀ ದನಿ ಗೊಬ್ಬರ ಕುರಿ ಗೊಬ್ಬರ ಬಿಟ್ರೆ ಏನಿಲ್ಲ. ಪ್ರತಿ ಜಾಗದಲ್ಲೂ ನೋಡ್ಬೋದು ನೀವು ಕಣ್ಣಿಂದ ಹೆಂಗ್ ಬಂದಿದೆ ಅಂದರೆ ನೋಡಿ. ಅಡಿಕೆ 10 ತಿಂಗಳದ ಅಡಿಕೆ ಇದು. 10 ತಿಂಗಳ ಅಡಿಕೆ ಮಧ್ಯದಲ್ಲಿ ಪಪ್ಪಾಯ ಹೆಂಗ್ ಬಂದಿದೆ ನೋಡಿ. ಒಂದು ಹಣ್ಣು ಕಮ್ಮಿ ಅಂದರೂ ಅದು 2ರಿಂದ 3 kg ಹಣ್ಣಿದೆ. ಎಲ್ಲ ತಲೂ ಹಂಗೆ ಇದೆ. ಅಲ್ಲಿ ನೋಡಿ, ಅದು ಅಷ್ಟೇ ಚೆನ್ನಾಗಿದೆ. ಈ ಥರ ರೈತರು ಕಮ್ಮಿ ಅಡಿಕೆಗೂ ನೀರು ಹೋಗುತ್ತೆ, ಪ್ಲಸ್ ಅಡಿಕೆ ನೀರು ಬಿಟ್ಟರೆ ಮತ್ತೆ ನಾವು ಪಪ್ಪಾಯಿ ನೀರು ಬಿಡೋದು ಬೇಡ, 2 in 1 ಥರ. ಆ ಲೆಕ್ಕಾಚಾರದಲ್ಲಿ ನಮ್ಮ ರೈತ ಏನೇ ಮಾಡ್ಬೇಕಾದ್ರೆ 100 ಬಾರಿ ಯೋಚನೆ ಮಾಡಬೇಕು. 100 ಬಾರಿ ಯೋಚನೆ ಮಾಡಿ, ಇಲ್ಲ ಬೇರೆ ಯಾರ ಬೆಳೆದಿರೋದ ಹೋಗಿ ನೋಡಿಬಿಟ್ಟು ಇಲ್ಲ ನಾವು ಆ ಥರ ಮಾಡ್ಬೋದು. ಒಂದು ಚೂರು ಔಷಧಿ ಹೊಡೆದಿಲ್ಲ, ಪಪ್ಪಾಯ ಯಾವ ಶೈನಿಂಗ್ ಇದೆ ನೋಡಿ. ಎಲ್ಲ ಡ್ರಿಪ್ಪು, ಇಲ್ಲಿ ಡ್ರಿಪ್ಪು ಮಧ್ಯ ಬಳ್ಳಿನೂ ಅಷ್ಟೇ, ಬಳ್ಳಿ ಡ್ರಿಪ್ಪು ಎಲ್ಲೂ ತೆಗಿಯಂಗಿಲ್ಲ, ಮಧ್ಯ ಡ್ರಿಪ್ ಮಾಡಿದ್ದೀನಿ ನಾನು ನೋಡಿ. ಇದು ಮಧ್ಯ ಕಲೆಕ್ಷನ್ ಇದು ಎಲ್ಲ ನೆಲ್ಲಿ ಸಿಸ್ಟಮ್ ಮಾಡಿದ್ದೀನಿ. ಆ ಕಡೆಗೆ ಅರ್ಧ ಅಡಿಕೆಗೆ ನೀರು ಹೋಗುತ್ತೆ, ಪಪ್ಪಾಯಿಗೆ ಹೋಗುತ್ತೆ, ಈ ಕಡೆಗೆ ಅರ್ಧ ಹೋಗುತ್ತೆ. ಆ ಥರದಲ್ಲಿ ಪಪ್ಪಾಯಿನ್ನೇ ಹಾಕಿ ನಾನು ಇದು 400 ಗಿಡ, 400 ಗಿಡದೊಳಗೆ 250 ಗಿಡ ಪಪ್ಪಾಯ ಹಾಕಿದ್ದೀನಿ. 250 ಗಿಡ ಪಪ್ಪಾಯ ಹಾಕಿ ನನಗೆ ಉತ್ತಮವಾದ ಫಲ ನನಗೆ ಬೆಳೆ ಬಂದಿದೆ. ಅದೇ ಥರ ರೈತರು ನೋಡಿಬಿಟ್ರು ನೀವು ಮಾಡ್ಬೋದು. ಸುಮ್ಮನೆ ನಾನಾ ಥರ ಗೊಂದಲ ಇಟ್ಕೊಂಡು ಎಷ್ಟೋ ಜನ ರೈತರು ಬಂಡವಾಳ ಹಾಕಿ ಹಾಳಾಗಿ ಹೋಗೋದಕ್ಕಿಂತ ಸ್ವಲ್ಪ ಯೋಚನೆ ಮಾಡಿ ಮಾಡಿದರೆ ಒಳ್ಳೆ ಉಪಯೋಗ ನಮ್ಮ ರೈತರಿಗೆ ಆಗುತ್ತೆ. ಅದು ಅಷ್ಟು ಹೇಳೋಕ್ಕೆ ನಾನು ನಮ್ಮ ನಮ್ಮ ರೈತರಿಗೆ ಹೆಚ್ಚಿನ ಪ್ರಗತಿಪರ ರೈತ ಆಗಿ ನಮ್ಮ ನಮ್ಮ ರೈತರಿಗೆ ಆ ಒಂದು ನಿಟ್ಟಲ್ಲಿ ನಾನು ನಿಮಗೆ ಧೈರ್ಯ ಕೊಡ್ತೀನಿ. ನನ್ನ ಗಿಡನೇ ನೋಡ್ಕೊಂಡು ನೀವು ಮಾಡ್ಬೋದು ಆ ಥರ. ಪಾಪ ಹೆಂಗೆ ಬಂದಿದೆ, ಎಷ್ಟು ಚೆನ್ನಾಗಿದೆ, ಆರ್ಗಾನಿಕಲ್ಲಿ ಹಿಂಗೆ ಬೆಳೆದಿದ್ದಾರಲ್ಲ ಅಡಿಕೆ ಒಳಗೆ ಅಂತ ನೋಡ್ಕೊಂಡು ಮಾಡ್ಬೋದು ಜನರಲ್ಲಾಗಿ.
ಈ ಕಡೆ ತಿರುಗಿ, ಈ ಕಡೆ ತಿರುಗಿ.
ಈಗ ನನಗೂ ಹೇಳಿದರು ಅಡಿಕೆ ಮಧ್ಯದಲ್ಲಿ ಎಷ್ಟೋ ಜನ ಬಾಳೆ ಹಾಕ್ಯಾರೆ, ನೀನು ಬಾಳೆ ಹಾಕು ಅಂತ. ನಾನು ಯಾಕೆ ಬಾಳೆ ಹಾಕಲಿಲ್ಲ ಅಂತ ಅಂದರೆ, ಬಾಳೆ ಅದು ಲೇಬರ್ ಕಾಸ್ಟು ತುಂಬ ಜಾಸ್ತಿ ಬರುತ್ತೆ. ಅದು ಕುನ್ನಿ ಬತ್ತ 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 ಅಡಿಕೆ ಬುಡಕೆ ಬರುತ್ತೆ. ಆಗ ನಾವು ಆ ಬಾಳೆ ಕುನ್ನಿ ಮತ್ತೆ ಕ್ಲೀನ್ ಮಾಡಬೇಕು ಅಂದರೆ ಅಡಿಕೆ ಬೇರಿಗೆ ಏಟಾಗುತ್ತೆ. ಆ ಕಾರಣದಿಂದ ನಾನು ಬಾಳೆ ಹಾಕಲಿಲ್ಲ. ಈಗ ಪಪ್ಪಾಯ ಆದರೆ ನಾವೇನು ಅಡಿಕೆ ಬೇರಿಗೆ ಒಂದು ಚೂರು ಏಟು ಬೀಳಲ್ಲ, ಈ ಎಲೆ ಎಲ್ಲ ತರ್ಗಾಗುತ್ತೆ, ಒಳ್ಳೆ ಕ್ಯಾಲ್ಸಿಯಮ್ಮು ಗೊಬ್ಬರ ಸಿಗುತ್ತೆ, ಈ ಎಲೆ ಎಲ್ಲ ಉದುರುತ್ತೆ. 2 ವರ್ಷ ಈ ಪಪ್ಪಾಯಿ ಕ್ಲೋಸ್ ಆಗೋ ಹೊತ್ತಿಗೆ ಅಡಿಕೆ 3 ವರ್ಷ ಆಗುತ್ತೆ. ಅಷ್ಟೊತ್ತಿಗೆ ಅಡಿಕೆಗೆ ಒಳ್ಳೆ ಸಪೋರ್ಟ್ ಸಿಕ್ತು ನಮಗೆ, ಪಪ್ಪಾಯಲ್ಲಿ ಒಳ್ಳೆ ಫಲನೂ ಬಂತು, ಅಡಿಕೆನೂ ಸೇಫ್ಟಿ ಆಯಿತು, ನಮಗೆ ನೆಲನೂ ಚೆನ್ನಾಯ್ತು, ಗೊಬ್ಬರನೂ ಉತ್ಪಾದನೆ ಆಯಿತು, ನಮಗೆ ಕೆಲಸ ಈಸಿ ಆಯಿತು. ಆ ಉದ್ದೇಶದಿಂದ ನಾನು ಪಪ್ಪಾಯ ಆಯ್ಕೆ ಮಾಡಿಕೊಂಡು ಬಾಳೆ ಹಾಕಿದ್ರೆ ಲೇಬರ್ ಕಾಸ್ಟ್ ಜಾಸ್ತಿ ಬರುತ್ತೆ, ಅಡಿಕೆಗೆ ಪೆಟ್ಟು ಬೀಳುತ್ತೆ ಅನ್ನೋ ಕಾನ್ಸೆಪ್ಟಲ್ಲಿ ನಾನು ಪಪ್ಪಾಯ ಹಾಕಿದ್ದೀನಿ.
ಇದರಲ್ಲಿ ಓಕೆ, ಈ ಎಷ್ಟು ಅಡಿ ಗ್ಯಾಪಲ್ಲಿ ಇದು ಮಾಡಿದ್ರಿ?
ಸರ್ ನಂದು 6 ಅಡಿ 7 ಅಡಿ, ಒಂದು ಅಡಿಕೆಗಿಂತ ಒಂದು ಅಡಿಕೆಗೆ 6 ಅಡಿ 7 ಅಡಿ ಐತೆ, ನೀವು ನೋಡಿ ಬೇಕಾರೆ. 6 ಅಡಿ ಮಧ್ಯಕ್ಕೆ ಒಂದೊಂದು ಪಪ್ಪಾಯಿ, 6 ಅಡಿ ಮಧ್ಯಕ್ಕೆ ಒಂದೊಂದು ಪಪ್ಪಾಯಿ ಇಟ್ಟಿದ್ದೀನಿ.
ಇದು ರೋಗ ಏನಾದರೂ ಇದಾಗುತ್ತಾ ಆ ಥರದ್ದು ಏನಾದರೂ?
ಇಲ್ಲ, ನಂದು ಇದು ರೋಗ ಅನ್ನಕ್ಕೆ ನಮ್ಮದು ನಾಟಿ ಹಸು ಇದೆ. ಆ ನಾಟಿ ಹಸು ಗಂಜಲು, ಆ ಗಂಜಲು ಹಾತ್ಕೊಬಿಟ್ಟು ಅದಕ್ಕೆ ಮತ್ತೆ ನೀರು ಮಿಕ್ಸ್ ಮಾಡ್ಕೊಂಡು ನಾನು ಒಂದು 2 ಸಾರಿ ಫ್ರೈ ಮಾಡಿದ್ದೀನಿ ಅಷ್ಟೇ. ಅಷ್ಟು ಬಿಟ್ಟರೆ ಬೇರೆ ಏನೂ ನಾನು ಹೊಡೆದಿಲ್ಲ. ಅಷ್ಟು ಬಿಟ್ಟರೆ ಏನೂ ಮಾಡಲ್ಲ ನಾನು. ಅನ್ನ ಕೂಡ ಭೂಮಿ ತಾಯಿಗೆ ನಾನು ವಿಷ ಅಂತಾನೆ ಹೊಡೆಯಲ್ಲ. ನೋಡಿ, ಇನ್ನೂ ಇದು ಎಷ್ಟು ಕುಳ್ಳ ಇದೆ ನೋಡಿ, ಯಾವ ಥರ ಹಣ್ಣು ಬರ್ತಾ ಇದೆ ಅನ್ನೋದು. ಅಡಿಕೆ, ಆ ಅಡಿಕೆ ಇನ್ನೂ 10 ತಿಂಗಳದ ಅಡಿಕೆ, ಆ ದಿಂಡು ಹೆಂಗಿದೆ ನೋಡಿ, ಆ ದಿಂಡು. ಅದೇ ಬಾಳೆ ಹಾಕಿದ್ರೆ ನಾ ಯಾವುದೇ ಕಾರಣದಲ್ಲೂ ಅಡಿಕೆ ಹಿಂಗೆ ಬರ್ತಿರ್ಲಿಲ್ಲ.
ಇದನ್ನ ಹಾಕ್ಬೇಕಾದ್ರೆ ಏನಂದ್ರು ಸರ್ ಜನ?
ಇವನಬ್ಬ ತಲೆ ಇಲ್ಲ, ಪಪ್ಪಾಯ ಹಾಕ್ಯಾನೆ, ಎಲ್ಲಿದು ಇದಾಗತ್ತೆ ಅಡಿಕೆ ಮಧ್ಯದಲ್ಲಿ ಅಂತ ಎಷ್ಟೋ ಜನ ಆಡ್ಕೊಂಡ್ರು. ಈಗ ಅದೇ ಜನ ಆಡ್ಕೊಂಡಂಥ ಜನ ಬಂದು ನೋಡಿ, ನೀನು ಎಲ್ಲಿ ನೋಡ್ಕೊಂಬಂದೆ ಅಂದರು. ನಾನು ಎಲ್ಲೂ ನೋಡಿಲ್ಲಪ್ಪ, ಯಾರೂ ಹಾಕಿಲ್ಲ ಅಡಿಕೆ ಮಧ್ಯಕ್ಕೆ ಪಪ್ಪಾಯ, ಯಾರೂ ಹಾಕಿಲ್ಲ, ನಾನೇ ಹಾಕಿರೋದು. ನನ್ನ ನೋಡಿ ಈಗ ನಾನು ಪಾಸ್ ಆಯ್ತಲ್ಲ, ಬೇರೆ ರೈತರು ಆ ಥರ ಮಾಡ್ಬೋದು ಅನ್ನೋ ಇದಕ್ಕೆ ನಾನೇ ನನ್ನ ಮನಸ್ಸಿಗೆ ಆ ಕಾನ್ಸೆಪ್ಟ್ ತಗೊಂಡು ನಾನು ಕೆಲಸ ಮಾಡಿರೋದು. ನಾನು ಎಲ್ಲೂ ನೋಡಿಲ್ಲ ಅಡಿಕೆ ಮಧ್ಯಕ್ಕೆ ಪಪ್ಪಾಯ ಹಾಕಿ ಗೆದ್ದರ ಅಂತ ರೈತ ನಾನು ನೋಡಿಲ್ಲ. ನಾನು ಸ್ವತಃ ಇದು ನೋಡಿ ಬೇರೆ ರೈತನ ಅದೇ ಥರ ತಿಳ್ಕೋಬೇಕು, ಅದೇ ಥರ ಮಾಡಲಿ ಅನ್ನೋ ರೈತಗೆ ಹಾಕಿ ನಾನು ಪಾಸ್ ಆಗಿದ್ದೀನಿ. ಹಾಕಿ ಪಪ್ಪಾಯ ಹಾಕಿ
ಒಂದು ಬನ್ನಿ ಸರ್ ಹಿಂಗೆ. ಒಂದೊಂದು ಗಿಡ ಅಂದಾಜು ಎಷ್ಟು ಇದು ಸಿಗ್ಬೋದು ಈಗ ನಿಮಗೆ?
ಸರ್. ಈಗ ಒಂದೊಂದು ಗಿಡ ಕಮ್ಮಿ ಅಂದ್ರೂ ಇನ್ನೂ ಇದು ಇದೇ ಫಸ್ಟ್ನೇ ಬೆಳೆ, ಕಮ್ಮಿ ಅಂದ್ರೂ ಒಂದು 10ರಿಂದ 15 kg ಸಿಗುತ್ತೆ
ಇದು ಎಷ್ಟು ವರ್ಷ ತನಕ ಇದು ಮಾಡ್ಬೋದು?
ಸರ್. 2.5 ವರ್ಷ ಇರುತ್ತೆ ಇದು ಗಿಡ ಪಕ್ಕ, 2 ವರ್ಷ 3 ವರ್ಷ ಇರುತ್ತೆ. ಹ್ಞೂ,
ಅಷ್ಟೊತ್ತಿಗೆ ಅಡಿಕೆ
ಅಷ್ಟೊತ್ತಿಗೆ ಅಡಿಕೆ ತುಂಬ ಬಲ ಆಗುತ್ತೆ. ಆ ತುಂಬ ಬಲ ಆದಾಗ ಅಷ್ಟು ಆಗ ಎರಡು ಅದರ ಆಯಸ್ಸು ಇಲ್ಲಿ ನೋಡಿ, ಇದು ಯಾವ ಥರ ಇದೆ ಅನ್ನೋದು ನೋಡಿ. ಬನ್ನಿ ನಮ್ಮ ರೈತರಿಗೆ ನಾನು ಬರೀ ಸುಮ್ಮನೆ ಪುಸ್ತಕದ್ದು ಅದು ಇದು ಅಂತಲ್ಲ ನೋಡಿ ಸರ್.
ಆ ನೆಲದಿಂದ ಡಿಸ್ಟೆನ್ಸ್ ಒಂದೇ ಅಡಿ ಇರೋದು, ನೆಲದಿಂದ ಡಿಸ್ಟೆನ್ಸು.
ಇದು ಎಷ್ಟು ತಿಂಗಳಿಗೆ ಬಂದಿರೋದು?
ಸರ್ ಇದು ಹೆಚ್ಚು ಕಮ್ಮಿ ಒಂದು 8 ತಿಂಗಳು ಸಹ ಅಷ್ಟೇ ಇದು. 8 ತಿಂಗಳಿದು, 8 ತಿಂಗಳಿಗೆ ಈ ಮಟ್ಟಕ್ಕೆ ಬಂದಿರೋದು. ಆ ನೆಲದಿಂದ ಒಂದೇ ಅಡಿ ಡಿಸ್ಟೆನ್ಸ್ ಇದು. ಅದು ಅಡಿಕೆ ಮಧ್ಯ
ಹೌದು, ಅಲ್ಲೂ ಅಡಿಕೆ, ಇಲ್ಲೂ ಅಡಿಕೆ.
ಎಲ್ಲೂ ಅಡಿಕೆ. ಯಾಕೆ ನಾನು ಈಗ ಅಲ್ಲಿ ಅಡಿಕೆ ಈಗ ಬಾಳೆ ಹಾಕಲಿಲ್ಲ ಅಂತ ಅಂದರೆ, ಈಗ ಇದು ಪಪ್ಪಾಯಿ ನೇರವಾಗಿ ಒಂದೇ ಐತೆ. ಅದೇ ಬಾಳೆ ಹಾಕಿದ್ರೆ ಏನಾಗುತ್ತೆ ಅಂದರೆ ಪಕ್ಕದಲ್ಲಿ ಅಲ್ಲಿ ಕುನ್ನಿ ಹೊಡೆಯುತ್ತೆ, ಇಲ್ಲಿ ಹೊಡೆಯುತ್ತೆ, ಇಲ್ಲಿ ಹೊಡೆಯುತ್ತೆ, ಸುತ್ತ ಹೊಡೆಯುತ್ತೆ. ಮತ್ತು ಆ ಬಾಳೆನ ನಾನು ಕ್ಲೋಸ್ ಮಾಡಬೇಕು ಅಂದರೆ ಅಡಿಕೆ ಬೇರಿಗೆ ನೋವು ಬೀಳುತ್ತೆ. ಆ ನೋವು ಅಡಿಕೆ ಬೇರಿಗೆ ಬೀಳಬಾರ್ದು, ಆ ಉದ್ದೇಶದಿಂದ ನಾನು ಪಪ್ಪಾಯ ಹಾಕ್ತೆ. ಈಗ ಏನಿಲ್ಲ, ಮೇಲಿಂದ ಗಿಡ ಒಣಗೋದು ಬಿಟ್ಟರೆ, ಸೊಪ್ಪು ಉದುರೋದು ಬಿಟ್ಟರೆ ಅಡಿಕೆ ಬೇರಿಗೆ ಒಂದು ಚೂರು ಪೆಟ್ಟು ಬೀಳಲ್ಲ, ಉತ್ಕೃಷ್ಟವಾಗಿ ಅಡಿಕೆ ಬರುತ್ತೆ. ಈಗ ಬರುತ್ತೆ ಅನ್ನೋದಕ್ಕಿಂತ ಈಗ ನೋಡಿ ಹೆಂಗಿದೆ, 10 ತಿಂಗಳ ಅಡಿಕೆ ಹೆಂಗಿದೆ ಇದ್ರೊಳಗೆ ಅನ್ನೋದಕ್ಕೆ ನಮ್ಮ ರೈತರು ನೋಡಿ ತಿಳ್ಕೊಬೋದು. ಇಲ್ಲೂ ಅಷ್ಟೇ ನೋಡಿ, ಇದೊಂದು ಮಿಕ್ಸು ಬೇರೆ ತಳಿ, ತುಂಬ ಹೈಟ ಬೆಳೆದಿದೆ. ಹೈಟ ಬೆಳೆದ್ರೋದ್ರಿಂದ ಇದ್ರ ಪಕ್ಕದಲ್ಲಿ ಅಡಿಕೆ ನೋಡ್ರಿ ಯಾವ ಮಟ್ಟಿಗಿದೆ, ಎಷ್ಟು ಚೆನ್ನಾಗಿದೆ, ಅದು ಬುಡ ಹೆಂಗಿದೆ. ಅದೇ ಉದ್ದೇಶ. ಆ ಉದ್ದೇಶದಿಂದ ನಾನು ಪಪ್ಪಾಯ ಹಾಕಿ ಇದು ನನಗೆ ಪಾಸಾಯಿದ್ರಿಂದ ಮತ್ತು ಇದೇ ಥರ ಮತ್ತೆ ಇನ್ನೊಂದು 600 ಗಿಡ ಹಾಕಿ ಮತ್ತೆ ಅದರೊಳಗೆ ನಾನು ಮತ್ತೆ ಪಪ್ಪಾಯ ಹಾಕಿದ್ದೀನಿ. ಬರೀ ಇಷ್ಟಕ್ಕೆ ನಾನು ಕ್ಲೋಸ್ ಮಾಡಿಲ್ಲ. ನಮ್ಮ ರೈತರು ಇನ್ನೊಂದು ನಿಮಗೆ ಮನದಟ್ಟವಾಗಿ ಹೇಳ್ಬೇಕು ಅಂತ ಅಂದರೆ, ಇದು ಪಾಸ್ ಆಗೋ ಹೊತ್ತಿಗೆ ಮತ್ತೆ ನಾನು ಇನ್ನೊಂದು ಪ್ಲಾಟ್ ತೋರಿಸ್ತೀನಿ. ಆ ಪ್ಲಾಟ್ ಒಳಗೆ 600 ಗಿಡ ಅಡಿಕೆ ಹಾಕಿದ್ದೀನಿ, ಮತ್ತೆ ಸಣ್ಣ ಪಪ್ಪಾಯ ಹಾಕಿದ್ದೀನಿ. ನೀವು ಅದೇ ಥರ ಮಾಡಿ ಪ್ರಗತಿಪರ ರೈತರು ಅಂತ ಒಂದು ಹೆಸರು ತಗೊಂಡು ನೀವು ಉತ್ಕೃಷ್ಟವಾಗಿ ಯಾವುದೇ ಒಂದು ರೈತ ಹಾಳಾಗ್ದಂಗೆ ಜಗ್ಗದಂಗೆ ನೀವು ಮಾಡ್ಬೋದು. ಅದನ್ನು ತೋರಿಸ್ತೀನಿ ನಾನು. ನೋಡಿ, ಅದು ಪಾಸ್ ಆಯಿತು. ಅದು ಪಾಸ್ ಆದಮೇಲೆ ಮತ್ತೆ ಪುನಃ ಅದೇ ಥರ
ಹಾಂ ಸರ್. ಹಾಂ,
ನೋಡಿ, ಆ ಪ್ಲಾಟು ನಾನು 400 ಗಿಡ ಅಡಿಕೆ ಮತ್ತು 250 ಗಿಡ ಪಪ್ಪಾಯ ಹಾಕಿ ಅದು ನನಗೆ ಸಕ್ಸಸ್ ಆಗಿ ಬರೋ ಹೊತ್ತಿಗೆ ಮತ್ತು ಅದೇ ಥರ ನಾನು ಮತ್ತು ಇದಕ್ಕೆ 600 ಗಿಡ ಅಡಿಕೆ ಹಾಕಿ 600 ಗಿಡದ ಮಧ್ಯ ಮತ್ತೆ ಪಪ್ಪಾಯ ಹಾಕಿದ್ದೀನಿ. ನೋಡಿ, ಸಣ್ಣ ಗಿಡ ಪಪ್ಪಾಯಿ, ಅಡಿಕೆಯು ಸಣ್ಣದು, ಇದು ಸಣ್ಣದು. ಇದು ಈಗ ಉತ್ಕೃಷ್ಟವಾಗಿ ನಾನು ಅದ ಗೆಲ್ಲೋ ಹೊತ್ತಿಗೆ ನಾನು ಆ ಥರ ಮಾಡಿದ್ದೀನಿ. ಮತ್ತು ಇನ್ನೂ ಒಂದು ಹೇಳ್ತೀನಿ ನಿಮಗೆ ಮನವರಿಕೆ ಮಾಡೋಕ್ಕೆ. ಮತ್ತೆ ಅಲ್ಲಿ ಅಡಿಕೆ ಎರಡು ಅಡಿಕೆ ಮಧ್ಯಕ್ಕೆ ಒಂದೊಂದು ಪಪ್ಪಾಯ ಹಾಕಿದೆ. ಇಲ್ಲಿ ಏನು ಮಾಡಿದೆ ಅಂದರೆ ಮತ್ತೆ ಎರಡು ಅಡಿಕೆ ಗಿಡ ಬಿಟ್ಟು ಇನ್ನೊಂದು ಪಪ್ಪಾಯ ಹಾಕಿದ್ದೀನಿ. ಇಲ್ಲಿ ತಗರಿ ಗಿಡ ಹಾಕಿದ್ದೀನಿ. ಅದು ನೀವು ರೈತರು ಪಾಸ್ ಮಾಡ್ಕೋಬೋದು. ಈ ತಗರಿ ಗಿಡ ತುಂಬ ಒಳ್ಳೆ ಹೆಲ್ತಿಯಾಗಿ ಬರುತ್ತೆ, ನಮಗೆ ಒಳ್ಳೆ ತಗರಿಕಾಯಿ ಕೊಡುತ್ತೆ. ನೋಡ್ರಿ, ಇಲ್ಲೆಲ್ಲ ಮೂರು ಮೂರು ಬೀಜ ಹಾಕಿದ್ದೀನಿ.
ನೋಡಿ, ಮೂರು ಮೂರು ಬೀಜ. ಅಲ್ಲಿ ಪಪ್ಪಾಯಿ, ಇಲ್ಲಿ ಪಪ್ಪಾಯಿ, ಇಲ್ಲಿ ಮಧ್ಯೆ ಪಪ್ಪಾಯಿ ಹಾಕೋದು ಬೇಡ, ತಗರಿ ಗಿಡ ಹಾಕೋಣ. ಇದು ತಗರಿ ಗಿಡ ಒಳ್ಳೆ ನಮಗೆ ಕ್ಯಾಲ್ಸಿಯಮ್ಮು ಪೊಟ್ಯಾಷಿಯಮ್ಮು ಎಲ್ಲ ಅಂಶ ಕೊಡುತ್ತೆ ಅಂತ ಹೇಳಿ ಇದು ಒಳ್ಳೆ ನೆರಳಾಗುತ್ತೆ, ತಂಪಾಗಿರುತ್ತೆ. ಇದು ಕ್ಲೀನ್ ಮಾಡೋಕ್ಕೆ ಚಂದ ನಮಗೆ, ನಮ್ಮ ಮನೆಗೆ ಒಂದು ಬೇಳೆ ಆಗಲಿ, ಒಂದು ಕಾಳು ಮಾಡ್ಕೊಳಕ್ಕೆ ಆಗಲಿ, ಪ್ರತಿ ವರ್ಷ ನಮಗೆ ಕಾಳು ಸಿಕ್ಕುತ್ತೆ ಅನ್ನೋ ಕಾನ್ಸೆಪ್ಟ್ಗೆ ಪಪ್ಪಾಯ ಆಯ್ತು, ತಗರಿ ಆಯ್ತು, ಅಡಿಕೆ ಆಯ್ತು. ಆ ಮಟ್ಟದಲ್ಲಿ ನಮ್ಮ ರೈತರು ನೀವು ನನ್ನ ನೋಡಿ ನೀವು ಮಾಡ್ಬೋದು. ಆ ಥರದಲ್ಲಿ ನೀವು ಯಾವುದೇ ಹಿಂಜಗ್ಗದಂಗೆ ನೀವು ಅಡಿಕೆ ಮಧ್ಯಕ್ಕೆ ಪಪ್ಪಾಯ ಹಾಕಿ ನೀವು ಗೆಲ್ಲಬಹುದು ಅಂತ ನನ್ನ ಮನಸ್ಸು ಘಂಟಾಘೋಷವಾಗಿ ಹೇಳ್ತೇನೆ ನಾನು.
ಈಗ ಇದಕ್ಕೆ ಜಾಸ್ತಿ ಜನ ನೋಡಕ್ ಬರ್ತಿದ್ದಾರೆ ಸರ್ ಈ ಕಾನ್ಸೆಪ್ಟ್ನ?
ಸರ್, ಸುಮಾರು ಜನ ಕಡೂರಿಂದ ಮೊನ್ನೆ ಸೂಪ್ರೇಜರು ಕಡೂರಿಂದ ಒಂದು 3 ಜನ ಬಂದಿದ್ರು ವಿನೋವದಲ್ಲಿ ಬಂದು, ನಿಮ್ಮದು ಯೂಟ್ಯೂಬಲ್ಲಿ ನೋಡಿದೆ ಕಣ್ರಿ, ನಿಮ್ಮದು ವಿಡಿಯೋಸ್ ನೋಡಿದೆ ರಮೇಶ್, ನಿಮ್ಮ ತೋಟ ಎಲ್ಲಿ ಬರುತ್ತೆ ಅಂದರು. ಆಗ ಅವ್ರಿಗೆ ಅಡ್ರೆಸ್ ಹೇಳಿದೆ. ಅಡ್ರೆಸ್ ಹೇಳಿದಾಗ ನಾನು ಅವ್ರಿಗೋಸ್ಕರ ನಾನು ಕಾಯ್ತಾ ಇದ್ದೆ, ಬಂದರು. ಬಂದು ನೋಡಿ ಹೆಚ್ಚು ಕಮ್ಮಿ 1-1.5 ಗಂಟೆ ಹೊತ್ತು ನನ್ನ ತೋಟ ನೋಡಿ ತುಂಬ ಖುಷಿ ಪಟ್ಬಿಟ್ಟು, ರಮೇಶ್ ಅವರೇ, ಕಡೂರಲ್ಲಿ ನಾನು ಇಡೀ ಒಂದು 100-150 ಜನ ರೈತರು ಸೇರಿಸಿ ನಾನೊಂದು ಇದಿಡ್ತೀನಿ, ನೀವು ಬರಲೇಬೇಕು ಅಲ್ಲಿಗೆ ಅಂದರು. ನಾನು ರೈತರಿಗೋಸ್ಕರ ಬರೀ ಕಡೂರಲ್ಲ, ನಮ್ಮ ಎಷ್ಟು ಜಿಲ್ಲೆಗಳು ಅಷ್ಟು ಜಿಲ್ಲೆಗೂ ನಾನು ಹೋಗಿ ನಾನು ಮಾಡಿರ್ತಕ್ಕಂಥ ಬೆಳೆನ, ನಾನು ಏನು ಮಾಡಿದ್ದೀನಿ ಆ ಸಾಧನೆನ ನಾನು ರೈತರ ಹತ್ರ ಹಂಚ್ಕೊತೀನಿ. ನನ್ನಂಗೆ ಬೇರೆ ಒಬ್ಬ ರೈತ ಮಾದರಿಯಾಗಿ ಅವನು ಹಾಳಾಗ್ದಂಗೆ ಯಾವ ಬೆಳೆ ಮಾಡಿದೆ ಏನು ಆತನೆ ಅನ್ನೋದ ಸ್ವಲ್ಪ ನಾನು ಅನುಭವಿಸಿ ನಾನು ಈ ಮಟ್ಟಕ್ಕೆ ಬಂದು ಇವತ್ತು ನೆಮ್ಮದಿಯಿಂದ ನಾನು ಜೀವನ ಮಾಡ್ತಾ ಇದ್ದೀನಿ ಸರ್.
ಸ್ಪಿನ್ ಯೂಸ್ ಮಾಡ್ತಾರೆ.
ಸರ್, ಇದು ಹೆಂಗೆ ಡ್ರಿಪ್ಪು ಅಂತ, ಇದು ಡ್ರಿಪ್ಪು ಇದು ಯಾಕೆ ನಾನು ಈ ಥರ ಡ್ರಿಪ್ ಮಾಡಿದ್ದೀನಿ ಅಂದರೆ 2 in 1.
ಡ್ರಿಪ್.
ಈಗ ಇದೇನಾಗಿದೆ ಅಂದರೆ, ಗಿಡ ಸಣ್ಣ ಗಿಡ ಅಡಿಕೆ, ಸಣ್ಣ ಗಿಡ ಪಪ್ಪಾಯಿ, ಸಣ್ಣ ಗಿಡ ತಗರಿ, ನಮಗೆ ನೀರು ಕಮ್ಮಿ ಪ್ರಮಾಣದಲ್ಲಿ ಬೇಕು. ಇದು ಲೇಯರ್ ಅಲ್ಲಲ್ಲೇ ತೊಟ್ಟಿಕ್ಕ ಅಂತ ಲೇಯರು. ಇದು ಏನು ಮಾಡ್ತೀನಿ ಈಗ, ಇದು ಒಂದು 2 ವರ್ಷ ತನಕ ಮಾತ್ರ ಈ ಡ್ರಿಪ್ಪು. 2 ವರ್ಷ ಆದಮೇಲೆ ನೋಡಿ ನಮ್ಮ ರೈತರು ಅದೊಂದು ನೀವು ನಾನು ಹೇಳ್ತಾ ಇರೋದ ಗಮನ ಇಟ್ಟು ಕೇಳಿ, ನಾನು ಹೇಳ್ತಾ ಇರೋದ ಗಮನ ಇಟ್ಟು ಕೇಳಿ.
ಈ ಕಡೆ ಈ ಕಡೆ ತಿರುಗಿ, ಈ ಕಡೆ ತಿರುಗಿ. ಹಾಂ, ಇದು ನೋಡಿ, ಇದು ನೋಡ್ಕೊಂಡು.
ಇದು 2 ವರ್ಷ ಮಾತ್ರ ಇರುತ್ತೆ ಈ ಡ್ರಿಪ್ಪು. ಇದು ನೀರು ಕಮ್ಮಿ. ನೀವು ಒಂದು ಸತಿ ಸ್ಟಾರ್ಟ್ ಮಾಡಿದ್ರೆ ನನ್ನ ಬೋರಲ್ಲಿ 1.5 ಇಂಚು, 2 ಇಂಚು, 4 ಇಂಚು, 5 ಇಂಚು ನೀರು ಸಿಕ್ಕೈತೆ. ಆದರೂ ನಾವು ಎಷ್ಟೇ ಇಂಚು ಸಿಕ್ಕಿರುವೆ ನಮ್ಮ ಮೋಟ್ರಲ್ಲಿ ಎಷ್ಟು ಇಂಚು ಬರ್ಬೇಕು ಅಷ್ಟೇ ಇಂಚು ಬರೋದು ನಾವು ಬಿಟ್ಟೋದ್ರ ಮೇಲೆ. ಒಂದು ಸತಿ ಸ್ಟಾರ್ಟ್ ಮಾಡಿದರೆ 900 ಗಿಡಕ್ಕೆ ನೀರು ಹೋಗುತ್ತೆ. ಈ ಗಿಡಕ್ಕೆ ಕಮ್ಮಿ ನೀರು ಬೇಕು. ಕಮ್ಮಿ ನೀರು ಬೇಕಾದ್ರಿಂದ ನಾನು ಈಗ ಸ್ಪ್ರಿಂಕ್ಲರ್ ಮಾಡಿಲ್ಲ, ಲೇಯರ್ ಅಲ್ಲಲ್ಲೇ ತೊಟ್ಟಿಕ್ಕತ್ತಲ್ಲ ಅದು ಮಾಡಿದ್ದೀನಿ. ಇದು 2 ವರ್ಷ ಆದಮೇಲೆ ಮತ್ತೆ ಏನು ಮಾಡಬೇಕು ಅಂದ್ರೆ ನೀವು ಇದೇ ಪೈಪನ್ನು ಮತ್ತೆ ಚೇಂಜ್ ಮಾಡೋಂಗಿಲ್ಲ. ಇದೇ ಟೀನ ನೀವೇನು ಮಾಡಬೇಕು ಅಂದರೆ 2 ಟೀನ್ ಬಿಡಿ, ಆ ಟೀಗೆ ಮತ್ತೆ ಮಳೆ ನೀರು ಬಿದ್ದಂಗೆ ಬೀಳುತ್ತೆ, ಆ ಥರ ಜೆಟ್ಟ ನೀವು ಹಾಕ್ಕೋಬೋದು. ಅದೇ ಪ್ಲ್ಯಾನಲ್ಲಿ ನಾನು ಈ ಮಧ್ಯ ಪೈಪ್ ಲೈನ್ ಮಾಡಿ ಕೈ ಬಿಟ್ಬಿಟ್ಟಿದ್ದೀನಿ. ಮತ್ತಿನ್ನೇನು ಮತ್ತೆ ಇನ್ನೊಂದು ಸತಿ ಪುನಃ ಏನು ಕೆಲಸ ಮಾಡಬಾರ್ದು ಆ ಲೆಕ್ಕಾಚಾರಕ್ಕೆ 2 ವರ್ಷ ಆದಮೇಲೆ 2 ಲೈನ್ ಬಿಟ್ಟು 3 ಲೈನ್ಗೆ ಜೆಟ್ಟು, ಮತ್ತೆ 2 ಲೈನ್ ಬಿಟ್ಟು 3 ಲೈನ್ ಜೆಟ್ಟು. ಒಂದು ಸತಿ ಸ್ಟಾರ್ಟ್ ಮಾಡಿದ್ರೆ ಮಳೆ ನೀರು ಬಿದ್ದಂಗೆ ಬೀಳ್ಬೇಕು. ಆ ಒಂದು ಇದರಲ್ಲಿ ನಾನು ಈ ಡ್ರಿಪ್ ಹಾಕಿದ್ದೀನಿ. ಕಮ್ಮಿ ನೀರಲ್ಲಿ ನಾವು ಬೆಳೆದು ಒಳ್ಳೆ ಮಾದರಿ ಆಗಬೇಕು. ಈಗ ನಂದು 2.5 ಎಕರೆ ಭೂಮಿ ಇದೆ. 2.5 ಎಕರೆ ಭೂಮಿಲಿ ಒಂದೇ ಬೋರು 1,500 ಗಿಡ ಅಡಿಕೆ ಮೇಂಟೈನ್ ಮಾಡ್ತಾಯಿದ್ದೀನಿ, 500 ಗಿಡ ಪಪ್ಪಾಯಿ ಮೇಂಟೈನ್ ಮಾಡ್ತಾಯಿದ್ದೀನಿ, 22 ಥರದ ಹಣ್ಣಿನ ಜಾತಿ ಗಿಡ ಮೇಂಟೈನ್ ಮಾಡ್ತಾಯಿದ್ದೀನಿ, 120 ಗಿಡ ತೆಂಗಿನ ತೋಟ ಮೇಂಟೈನ್ ಮಾಡ್ತಾಯಿದ್ದೀನಿ. ಅಂದರೆ ನೀವು ತಿಳ್ಕೊಳ್ಳಿ ರೈತರು, ಯಾಕೆ ನಾವು ಇಷ್ಟೊಂದು ಒಂದು ಬೋರಲ್ಲಿ ಇಷ್ಟೊಂದು ಮೇಂಟೈನ್ ಮಾಡ್ತಾವ್ರಲ್ಲ. 1,500 ಗಿಡ ಅಡಿಕೆ, 500 ಗಿಡ ಪಪ್ಪಾಯಿ, 22 ಥರದ ಹಣ್ಣಿನ ಜಾತಿ ಗಿಡ, 120 ಗಿಡ ತೆಂಗಿನ ತೋಟ ಮೇಂಟೈನ್ ಮಾಡ್ತಾವ್ರೆ ಅಂದರೆ ಧಾರಾಳವಾಗಿ ನೀವು ಬಂದು ನನ್ನ ತೋಟ ನೋಡ್ಬೋದು. ಇಲ್ಲ ನೀವು ಫೋನ್ ಮುಖಾಂತರ ನನ್ನ ನಂಬರ್ ಹೇಳ್ತೀನಿ, 7090824878. ನನ್ನ ಹೆಸರು ರಮೇಶ್ ಅಂತ. ನೀವು ಎಷ್ಟೊತ್ತಿನಾಗಾರ ಫೋನ್ ಮಾಡಿ ನನ್ನಿಂದ ಮಾಹಿತಿ ತಗೋಬೇಕು ಅಂದರೆ 100ಕ್ಕೆ 100 ನಾನು ಮಾಡಿರ್ತಕ್ಕಂಥದ್ದನ್ನ ನಿಮ್ಮಲ್ಲಿ ಹಂಚ್ಕೊಂಡು ನೀವು ನನ್ನಂಥ ಒಂದು ಮಾದರಿಯಾಗಿ ರೈತ ಆದರೆ ನನಗೆ ಆಗ ನಾನು ಮಾಡಿರ್ತಕ್ಕಂಥ ನನ್ನ ಭೂಮಿಗೆ ನನಗೆ ಪ್ರತಿಫಲ ಸಿಕ್ಕತ್ತೆ, ನನಗೂ ಭಗವಂತ ಒಳ್ಳೇದು ಮಾಡ್ತಾನೆ ಅಂತ ನಿಮ್ಮಿಂದ ನಾನು ನಂಬಿಕೊಂಡು ನಾನು ಈ ಥರ ಭೂಮಿನ ಮಾಡಿದ್ದೀನಿ. ನಮ್ಮ ರೈತರು ಹಾಳಾಗಬಾರ್ದು, ಸುಮ್ಮನೆ ದಂದು ವೆಚ್ಚವಾಗಿ ಖರ್ಚು ಮಾಡಿ ಎಷ್ಟೋ ಜನ ಕೈ ಸುಟ್ಕೊಂಡು ಎಷ್ಟೋ ಜನ ಹಾಳಾಗೋಗಿದ್ದಾರೆ. ಆ ಥರ ಕಮ್ಮಿ ಖರ್ಚಲ್ಲಿ ಧಾರಾಳವಾಗಿ ಮಾಡಬಹುದು ಅನ್ನೋ ರೀತಿಲಿ ನಾನು ತೋಟ ಮಾಡಿದ್ದೀನಿ. ನಂಬರ್ ಹೇಳಿದ್ದೀನಿ. ನನ್ನಿಂದ ಸಲಹೆ ಬೇಕು ಅಂತ ಅಂದರೆ ಏನು ಬೇಕಾದ್ರೂ ಸಲಹೆ ತಾಳಿ. ನಾನು 100ಕ್ಕೆ 100 ಪಟ್ಟು ನಾನು ಮಾಡಿರೋದು ಮಾತ್ರ ಹೇಳ್ತೀನಿ, ಮಾಡಿರೋದು ಅಲ್ಲಿ ಪುಸ್ತಕದಲ್ಲಿ ಬರೆದಿರೋದ ನಾನು ಹೇಳಲ್ಲ. ಈಗ ಕ್ಯಾಮ್ರದಲ್ಲಿ ನಾನು ಏನು ಹೇಳ್ತಾ ಇದ್ದೀನಿ, ಈ ಕ್ಯಾಮ್ರದಲ್ಲಿ ಏನು ಬಂದಿದೆ ಅದು ನೀವು ಸ್ಪಾಟಿಗೆ ಬಂದ್ರೂ ನೀವು ಬಂದು ನಾನು ನೋಡಿರುವೆ, ನಾನು ಏನು ಹೇಳಿದ್ದೀನಿ ನೀವು ಬಂದು ನೋಡಿರುವ ಅದೇ ಇರಬೇಕು. ಆ ಥರ ನಾನು ತೋಟ ಮಾಡಿದ್ದೀನಿ ಸರ್. ಈಗ ನಮ್ಮ ರೈತರು ಕೇಳ್ಬೋದು, ನೀವು ಎಷ್ಟೋ ಜನ ಅಡಿಕೆ ಮಧ್ಯಕ್ಕೆ ಬಾಳೆ ಹಾಕಿರೆ ಬಾಳಲ್ಲಿ ಜಾಸ್ತಿ ಲಾಭ ಬರುತ್ತೋ ಇಲ್ಲ ಪಪ್ಪಾಯಿ ಲಾಭ ಬರುತ್ತೋ ಅಂತ. ನಾವು ನಮ್ಮ ರೈತರಿಗೆ ಇನ್ನೊಂದು ಮನವರಿಕೆ ಮಾಡಿ ಹೇಳ್ತೀನಿ, ಲಾಭ ಯೋಚನೆ ಮಾಡೋದಕ್ಕಿಂತ ಅಡಿಕೆಗೆ ಏನು ನಷ್ಟ ಆಗುತ್ತೆ, ಅಡಿಕೆಗೆ ಬೇರ್ಗೆ ಹೆಂಗೆ ಏಟು ಬೀಳುತ್ತೆ, ಬೇರೆ ಅಡಿಕೆಗೆ ಬೇರೆ ಹೆಂಗೆ ಏಟು ಬೀಳುತ್ತೆ ಆ ಬಾಳೆ ಕೀಳಕ್ಕೆ ಹೋದಾಗ. ಈ ಪಪ್ಪಾಯಿಲಿ ಒಂದು ಗಿಡದಲ್ಲಿ ಕಮ್ಮಿ ಅಂದರೂ ನೀವು ಕ್ಲೋಸ್ ಆಗೋ ಹೊತ್ತಿಗೆ ಕಮ್ಮಿ ಅಂತ ಅಂದರೂ ನಿಮಗೆ ಕ್ಲೋಸ್ ಆಗೋ ಹೊತ್ತಿಗೆ 1,500ರಿಂದ 2,000 ರೂಪಾಯಿ ಒಂದು ಪಪ್ಪಾಯಲ್ಲಿ ಸಿಕ್ಕತ್ತೆ. ನಾನು ಮಾಡಿರೋ ಪ್ರಕಾರ ಮಾಡಿರಿ. ನಿಮಗೆ ಬಾಳೆಲಿ ಮಾಡಿದರೆ ಏನು ಒಂದು ಗೊನೆ 300, 400, 500 ರೂಪಾಯಿ ಸಿಕ್ಬೋದು. ಅಡಿಕೆ 2 ವರ್ಷ ಆದಮೇಲೆ ಮತ್ತೆ ನೀವು ಬಾಳೆ ಕಿತ್ತಾಕ್ಬೇಕು. ಆ ಬಾಳೆ ಕೀಳುವಾಗ ಮತ್ತೆ ಅಡಿಕೆಗೆ ಪೆಟ್ಟು ಬೀಳುತ್ತೆ, ಅಡಿಕೆ ಬೇರಿಗೆ ಪೆಟ್ಟು ಬೀಳುತ್ತೆ. ಆ ಅಡಿಕೆ ಬೇರೆ ಪೆಟ್ಟು ಬಿದ್ದಾಗ ನೀವೇನು 2 ವರ್ಷ ಬಾಳೆ ಹಾಕಿರ್ತೀರಲ್ಲ, ಆ ಏನು ಒಂದೊಂದು ಬೇರಿಗೂ ಸಹ ಏಟು ಬಿದ್ದಾಗ ಆ ಬಾಳೆ ನೀವು ಕ್ಲೀನ್ ಮಾಡೋಕೆ ಹೋದಾಗ ಆ ಬಾಳೆಗೆ ಏನು ಅಡಿಕೆಗೆ ಏನು ಏಟು ಬೀಳುತ್ತೆ, ಆ ಅಡಿಕೆ ಅಷ್ಟೇ ಕುಂಠಿತ ಆಗುತ್ತೆ. ನೀವೇನೇ ಇದು ಮಾಡಿರುವೆ ಅಷ್ಟೇ ಕುಂಠಿತ ಆಗುತ್ತೆ. ನಾವೆಷ್ಟು ಆ ಬೇರು ಅದರಲ್ಲಿ ಅಡಿಕೆ ಬೇರು ಎಷ್ಟು ಗ್ರೋತಾಗಿ ಹೋಗುತ್ತೆ ಮಣ್ಣಿಗೆ, ಆ ಗ್ರೋತಾಗಿ ಹೋಗೋದ್ರಿಂದ ಈ ಪಪ್ಪಾಯ ಹಾಕ್ಬಿಟ್ರೆ ಏನಾಗುತ್ತೆ ಅಂದರೆ ಒಂದು ಚೂರು ಅಡಿಕೆ ಬೇರಿಗೆ ಯಾವುದೂ ನೋವಾಗಲ್ಲ. ನಿಮಗೆ ಪ್ಲಸ್ ಪಾಯಿಂಟು ಅಡಿಕೆ, ಅದು ದೀರ್ಘಾವಧಿ ಬೆಳೆ, 50 ವರ್ಷ, 60 ವರ್ಷ, 40 ವರ್ಷ ಇರ್ತಕ್ಕಂಥ ಬೆಳೆ. ಅದರಿಂದ ಆದಷ್ಟು ನೀವೇ ಥಿಂಕ್ ಮಾಡಿ, ಇಲ್ಲ ನೀವೇ ಒಂದು 10 ಗಿಡ ಬಾಳೆನೂ ಹಾಕಿ, ಒಂದು 10 ಗಿಡ ಪಪ್ಪಾಯಿನೂ ಹಾಕಿ ಚೆಕ್ ಮಾಡಿ. ಈಗ ನೋಡಿರಿ, ನಾನು ಚೆಕ್ ಮಾಡಿದ್ದೀನಿ, ನನ್ನ ಪ್ಲಾಟ್ ನೋಡ್ತಾ ಇದ್ದೀರಾ, ನನ್ನ ಪ್ಲಾಟ್ ಇದು ಪಾಸ್ ಆಯಿತು. ಈಗ ನಮ್ಮ ಸಾರ್ನ ಅಲ್ಲೂ ಕರ್ಕೊಂಡು ಹೋದೆ, ಅದೇ ಪ್ಲಾಟಿಗೆ ಮತ್ತೆ ಸಣ್ಣ ಸೊಸಿ ಹಾಕಿದ್ದೀನಿ. ನೀವು ಧಾರಾಳವಾಗಿ ತಿಳ್ಕೊಬೋದು. ಇದು ಪಾಸ್ ಆಗಲಿಲ್ಲ ಅಂದರೆ ನಾನು ಅದು ಪಪ್ಪಾಯ ಹಾಕ್ತಿರಲಿಲ್ಲ, ಅಷ್ಟೇ ತಿಳ್ಕೊಳ್ಳಿ ನೀವು. ಇದು ಪಾಸ್ ಆಗಲಿಲ್ಲ ಅಂದರೆ ಮತ್ತೆ ನಾನು ಅಲ್ಲಿ ನೆಕ್ಸ್ಟು ಪಪ್ಪಾಯ ಹಾಕ್ತಿರಲಿಲ್ಲ. ನಾನು ಇದು ಪಾಸ್ ಆಗೋ ಹೊತ್ತಿಗೆ ನಾನು ಮತ್ತೆ ಎಕ್ಸಾಮ್ ಕಟ್ಟಿ ಅಲ್ಲಿ ಪಾಸ್ ಆಗ್ತಾ ಇದ್ದೀನಿ. ಅಲ್ಲಿ ತಗರಿ ಗಿಡನೂ ಹಾಕಿದ್ದೀನಿ, ಮತ್ತು ಮಧ್ಯಕ್ಕೆ ಮತ್ತೆ ಪಪ್ಪಾಯಿನೂ ಹಾಕಿದ್ದೀನಿ. ಹಂಗೆ ನಾನು ಒಂದೊಂದಾಗಿ ಒಂದೊಂದಾಗಿ ಪಾಸ್ ಮಾಡ್ದಂಗೆ ಮಾಡ್ದಂಗೆ ಬೇರೆ ರೈತರ ಹತ್ರ ನಾನು ಹೇಳೋದು ಬಿಟ್ಟರೆ ನಾನು ಮಾಡಿರೋದ ಬೇರೆ ಥರ ನೀವು ಹಂಗೆ ಮಾಡಿ ಹಿಂಗೆ ಮಾಡಿ ನಾನು ಹಿಂಗೆ ಮಾಡಿದ್ದೀನಿ ನನ್ನ ಥರ ಮಾಡಬೇಡಿ ಅಂತ ಹೇಳಲ್ಲ. ನಾನು ಪಾಸ್ ಆಗಿರೋದ ನಾನು ಪಾಸ್ ಆಗಿದ್ದೀನಿ ಅಂತ ನಾನು ರೈತರಲ್ಲಿ ಹಂಚ್ಕೊತೀನಿ ಸರ್. ನಾನು
ಓಕೆ, ನನಗೆ ಇನ್ನೊಂದು ಮೇಜರ್ ಪ್ರಶ್ನೆ ಸರ್, ಎಲ್ಲ ಕೊನೆ ಪ್ರಶ್ನೆ ಕೂಡ ಹೌದು.
ಎಲ್ಲಿರಲಿ
ಈ ನೆಲಗಟ್ಟು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಈಗ ನೀವು ಇಲ್ಲಿಯ ನೆಲಗಟ್ಟಿಗೆ ಅನುಗುಣವಾಗಿ ಇದನ್ನು ಮಾಡಿದ್ದೀರಾ. ಯಾರೇ ಒಬ್ಬ ರೈತ ಮಾಡಬೇಕು ಅಂದ್ರೂ ಕೂಡ ಅಲ್ಲಿಯ ನೆಲಗಟ್ಟಿನ ಅನುಗುಣವಾಗಿ ಮಾಡಿ. ಕೆಲವು ಜೌಗು ನೆಲಗದಲ್ಲಿ ಇದು ಫೇಲ್ಯೂರ್ ಕೂಡ ಆಗ್ಬೋದು.
ಸರ್, ಅದೇ ಹೇಳ್ತೀನಿ ಧಾರಾಳವಾಗಿ. ಈಗ ನೀವು ಕೇಳಿದ ಇಂಪಾರ್ಟೆಂಟ್ ಕ್ವಶನ್ ಅದು ಒಳ್ಳೇದಾಯಿತು. ಪಪ್ಪಾಯಿಗೆ ಜಾಸ್ತಿ ಶೀತ ಆಗಂಗಿಲ್ಲ. ಈಗ ಜೋಪು ನೆಲಕ್ಕೆ ಪಪ್ಪಾಯಿ ನೀವು ಅಡಿಕೆನಾರ ಹಾಕಿ ಏನಾರ ಹಾಕಿ ಎಂಥ ಜಾಗಕ್ಕೆ ಹಾಕಿರುವೆ ಪಪ್ಪಾಯಿ ಶೀತ ಬತ್ತು ಅಂದರೆ ಜಾಸ್ತಿ ಶೀತ ಆಯ್ತಾ ಅಂದರೆ ಪಪ್ಪಾಯಿ ಬರಲ್ಲ. ನಂದು ಇದು ಡ್ರೈ ಲ್ಯಾಂಡು, ಇದು ಒಳ್ಳೆಯ ಕಲ್ಲು ನೆಲ, ಕೆಂಪು ನೆಲ. ಹಂಗಾಗಿರೋದ್ರಿಂದ ನನ್ನ ಜಮೀನಿಗೆ ತಕ್ಕಂತೆ ಆಯ್ಕೆ ಮಾಡಿಕೊಂಡು ನಾವು ಬೆಳೆ ಹಾಕ್ಬೇಕ ಹೊರತು ನಮ್ಮ ರೈತರಿಗೂ ಅಷ್ಟೇ, ನಾನು ನಮ್ಮ ರೈತರಿಗೂ ಹೇಳೋದು, ನಾನು ಮಾಡಿದ್ದೀನಿ ಅಂತ ಅದೇ ಆ ಮಾಡೋಕ್ಕೆ ನೀವು ಮೊದಲು ಭೂಮಿನ ಆಯ್ಕೆ ಮಾಡ್ಕೊಳ್ಳಿ. ನಮ್ಮ ಭೂಮಿ ಕಪ್ಪು ಭೂಮಿನ, ಕೆಂಪು ಭೂಮಿನ, ಕಲ್ಲು ಭೂಮಿನ, ಇಲ್ಲ ಡ್ರೈ ಲ್ಯಾಂಡಾ, ಇಲ್ಲ ಏರಿ ಹಿಂದೈತಾ, ಇಲ್ಲ ಏರಿ ಮುಂದೈತಾ, ಇಲ್ಲ ಜೋಪು ಬರುತ್ತಾ, ಇಲ್ಲ ಜೋಪು ಬರಲ್ವಾ, ಇದು ನಮ್ಮ ರೈತ ಮೊದಲು ಥಿಂಕ್ ಮಾಡಬೇಕು, ಆಲೋಚನೆ ಮಾಡಬೇಕಾದ ಫಸ್ಟು. ಆ ಭೂಮಿ ತಕ್ಕಂತೆ ನಾವು ಬೆಳೆ ಮಾಡ್ಕೊಂಡು ಹೋದರೆ ನಾವು ಲಾಭದಾಯಕವಾಗಿ ನಾವು ಪ್ರಗತಿಪರ ರೈತರಾಗಿ ನಾವು ಸಾಧನೆ ಮಾಡ್ಬೋದು. ಇಲ್ಲಿ ನಾವು ಭೂಮಿ ಆಯ್ಕೆ ಮಾಡ್ಕೊಂಡ್ದಲ್ಲಯ್ಯ, ಆಮೇಲೆ ನಾವು ಬೆಳೆನ ಆಯ್ಕೆ ಮಾಡ್ಕೊಂಡ್ದಲ್ಲ, ಯಾವ್ಯಾವ ಬೆಳೆ ಯಾವ್ಯಾವ ಭೂಮಿಗೆ ಹಾಕ್ಬೇಕು ಅನ್ನೋದ ಆಯ್ಕೆ ಮಾಡ್ಕೊಂಡ್ರೆ ಮಾತ್ರ ನಾವು ಪ್ರಗತಿಪರ ರೈತರಾಕಿ ನಾವು ಕಾಣ್ರಾತೀವಿ. ಇಲ್ಲ ಅಂದರೆ ಪಪ್ಪಾಯಿಗೆ ಶೀತ ಆಗಂಗಿಲ್ಲ, ಅಡಿಕೆಗೆ ಶೀತ ಆಗಬೇಕು, ಅಡಿಕೆಗೂ ಶೀತ ಆಗಬೇಕು ಅಂದ್ರೆ ಅದಕ್ಕೂ ಅತಿ ಹೆಚ್ಚಾಗಿ ಅಡಿಕೆ ಶೀತ ಆಗಲ್ಲ. ಅದನ್ನೂ ಉದಾಹರಣೆ ಕೊಡ್ತೀನಿ. ಕೆಲವರು ಏರಿ ಹಿಂದೆ ಎಷ್ಟೋ ಜೋಪು ನೋಡ್ತಾರೆ, ಅಡಿಕೆ ಹಾಕ್ಯವ್ರೆ, ಅಡಿಕೆಲ್ಲ ಕೆಂಚಗಾಗ್ಯವಿ. ಹಂಗೆ ಅಡಿಕೆಗೂ ನೀರು ಜಾಸ್ತಿ ಆಗಂಗಿಲ್ಲ. ನಾನು ಇನ್ನೊಂದು ನಮ್ಮ ರೈತರಲ್ಲಿ ಹೇಳ್ಬೇಕು ಅಂತ ಅಂದರೆ, ಕೆಲವರು ಅಡಿಕೆ ಅಂದ್ರೆ ಸಾಕು, ಓ ಜಾಸ್ತಿ ನೀರು ಬೇಕು ಅಂತಾರೆ. ನಾನು ಕಮ್ಮಿ ಪ್ರಮಾಣದಲ್ಲಿ ನೀರು ಬಿಟ್ಕೊಂಡು ಅಡಿಕೆ ಈ ಮಟ್ಟಕ್ಕೆ ಬೆಳೆದಿದ್ದೀನಿ. ನಾವು ಬಾಯಾರ್ಸಿರೆ ಎಷ್ಟು ಕುಡಿತೀವಿ ಅಷ್ಟೇ ಆ ಗಿಡನೂ ಕುಡಿಯೋದು. ಅದರಿಂದ ದಯವಿಟ್ಟು ನಮ್ಮ ರೈತರು ಅತಿ ಹೆಚ್ಚಾಗಿ ನಾವು ಯಾವುದೇ ಗಿಡಕ್ಕೂ ನೀರು ಕೊಡೋಕೆ ಹೋಗಬೇಡಿ. ಯಾವುದೇ ಬೆಳೆ ಆಗಲಿ, ತೆಂಗಾಗಲಿ, ಅಡಿಕೆ ಆಗಲಿ, ಬಾಳೆ ಆಗಲಿ, ತರಕಾರಿ ಆಗಲಿ, ರಾಗಿ ಆಗಲಿ, ಯಾವುದೇ ಗಿಡಕ್ಕೂ ಅತಿ ಹೆಚ್ಚು ನೀರು ಕೊಟ್ಟು ಅಂದರೆ ಮತ್ತೆ ಅದು ಆ ಬೆಳೆ ಕೆಂಚಗಾಗತ್ತೆ. ನಿಮ್ಗೆ ಉದಾಹರಣೆನೂ ಕೊಡ್ತೀನಿ. ಈಗ ನಾವು ಬೆಳೆಯ ಅಂತ ರಾಗಿ ಡೈಲಿ ಒಂದು ವಾರಾನುಗಟ್ಟಲೆ ಮಳೆ ಹೋಯ್ತು ಅಂದರೆ ಆ ರಾಗಿ ಕೆಂಚಗಾಗತ್ತೆ. ಆಗ ಏನು ಮಾಡ್ತಾರೆ ಮನೆ ಸಾಹುಕಾರರು, ಓನರ್ಗಳು, ಏ ಅಲ್ಲಿ ಒಂದು ಎರಡು ಮೂಟೆ ತಂದು ಹೀರೆ ಎರ್ಚೋ, ಒಳ್ಳೆ ಕೆಂಚಗಾಗಿದೆ ಅಂತಾರೆ. ಅಷ್ಟೇ ಸಾಕು ಉದಾಹರಣೆ. ಅದು ನಮ್ಮ ರೈತರಲ್ಲಿ ಎಲ್ಲರಿಗೂ ಗೊತ್ತು. ಅದರಿಂದ ನೀರು ಯಾವುದೇ ಕಾರಣದಲ್ಲೂ ಯಾವುದೇ ಪೈರಿಗೂ ನೀರು ಜಾಸ್ತಿ ಬೇಕಿಲ್ಲ. ನನ್ನ ಅನುಭವದ ಪ್ರಕಾರ, ನಾನು ಮಾಡಿರೋ ಪ್ರಕಾರ ಯಾವುದೇ ಬೆಳೆಗೂ ನೀರು ಜಾಸ್ತಿ ಬೇಕಿಲ್ಲ.